ಬೋರ್ಡ್ ಬಗ್ಗೆ ಬಹಳ ದಿನಗಳ ಕಟ್ಟಬೇಕಂತ ಹಣಕಾಸಿನ ಕೊರತೆ ಇತ್ತು ನಮ್ಮ ಇಲಾಖೆಯಿಂದ ಪಿಡಬ್ಲ್ಯೂ ಒಂದೂವರೆ ಅವರು ಕೂಡ ವಂತಿಕೆ ಮಾಡಿದ್ದಾರೆ ಗಣೇಶ್ ಹುಕ್ಕಿರಿ ಪ್ರಕಾಶ್ ಹುಕ್ಕಿರಿ ಅವರು ಕೂಡ ಅದಕ್ಕೆ ಹಣ ಕೊಡ್ತಾ ಇದ್ದಾರೆ ಒಟ್ಟು ಐದು ಕೋಟಿ ರೂಪಾಯದಲ್ಲಿ ಇದು ನಿರ್ಮಾಣ ಆಗ್ತಾ ಬರಬೇಕು ಬಂದಾಗ ಮಾಡ್ರೆ ಎಲ್ಲರ ಹತ್ರ ಪರವಾಗಿ ಯಾರು ಇರೋದು ಆಗಿಲ್ಲ ಬರ್ತಾರೆ ಹೌದು ಪ್ರಸ್ತಾವನೆ ಇಲ್ಲವೇ ಅಲ್ಲ ಎಲ್ಲಿದ್ದಾರೆ ಪ್ರಸ್ತಾವನೆ ಸರ್ಕಾರ ಪಡಿಬೇಕಾಯ್ತು ಇನ್ನೂ ಅದು ಚರ್ಚೆನ ಬಂದಿಲ್ಲ ಚರ್ಚೆ ಬಂದಾಗ ನೋಡೋಣ ಈಗಾಗಲೇ ಹಲವಾರು ವರದಿಗಳಲ್ಲಿ ಕೊಟ್ಟಿದೆ ಹಲವಾರು ಆಯೋಗಗಳನ್ನ ಸರ್ಕಾರ ಹಿಂದೆ ನೇಮಿಸಿದ್ವು ಅದ್ರಲ್ಲಿ ಇದೆ ಅದು ಪ್ರಸ್ತಾವನೆ ಕೊಡೋದ ಅವಶ್ಯಕತೆ ಇಲ್ಲ ಸರ್ಕಾರ ನಿರ್ಧಾರ ಮಾಡಿದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ ಚುನಾವಣೆ ಇಲ್ಲ ಮಾಡ್ತೀವಿ ಅಂತ ಹೇಳಿಲ್ಲ ಅವಕಾಶ ಬಂದಾಗ ಹಂಗ ಸ್ಪಷ್ಟವಾಗಿ ಹೇಳಿಲ್ಲ ಆದ್ರೆ ಮಾಡ್ತೀವಿ ಖಂಡಿತ ಇವಾಗ ಇದೇ ನಿರ್ದಿಷ್ಟ ನಿನ್ನೆ ಬಗ್ಗೆ ಏನು ಹೇಳೋದು ಅವಶ್ಯಕತೆ ಇಲ್ಲ ಅದೆಲ್ಲ ಮುಂದಿನ ಅವ್ರು ಕಾನೂನು ಪ್ರಸಿದ್ಧ ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಹೇಳಲಿಕ್ಕೆ ಅದು ಮುಂದಿನ ಕೋರ್ಟು ಇಡಿಗೆ ಪೊಲೀಸರಿಗೆ ಬಿಟ್ಟಂತ ವಿಚಾರ ಅಷ್ಟೇ ಅವಳಿಗೆ ಅದಕ್ಕೆ ಇದೆ ಸರ್ಕಾರ ಇದೆ ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ ಸಂಬಂಧಪಟ್ಟ ಇಲಾಖೆ ಇದೆ ಅದಕ್ಕೆ ಇದ್ದಾರೆ ಅವರು ಕೊಡ್ಬೇಕು ಈಗ ನಾ ಇಲ್ಲಿ ಚಿಕ್ಕ ಇಲ್ಲಿ ಕೂತು ಈಗ ಆಗಿದೆ ಇದೆ ಅಂತ ಹೇಳಲಿಕ್ಕೆ ಆಗಲ್ಲ ಸಂಬಂಧಪಟ್ಟ ಇಲಾಖೆ ಇದೆ ಅಧ್ಯಕ್ಷ ಇದ್ದಾರೆ ಅದು ನೋಡ್ಕೊಳ್ಳಿಕ್ಕೆ ಸರ್ಕಾರ ಇದೆ ಅವ್ರ ಹತ್ರ ಬಗ್ಗೆ ಉತ್ತರ ಕೊಡ್ತಾರೆ